ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೇಳಿ ಸರ್.
ಸರ್ ರೇವಣ್ಣವರು, ದಯಮಾಡಿ ನನಗೆ ತಮ್ಮ ಅಮೂಲ್ಯವಾದವನ್ನ ಮತವನ್ನ ಹಾಕಲೇಬೇಕು. ಯಾಕಂದ್ರೆ ನಾನು ಪ್ರಾಮಾಣಿಕವಾಗಿದ್ದೀನಿ, ಸರಳವಾಗಿದ್ದೀನಿ, ಜನತೆ ಜೊತೆ ಇರ್ತೀನಿ. ನನಗೆ ಸಮಾಜವನ್ನ ಕಟ್ಟಬೇಕು ಅನ್ನೋ ಕಳಕಳಿಯಿಂದ ಬಂದಿದ್ದೀನಿ. ಇಲ್ಲಿರೋ ಭ್ರಷ್ಟಾಚಾರ, ಅನ್ಯಾಯ, ಅನೀತಿ, ಅಕ್ರಮ ನಾನು ಖಂಡಿತ ವಿರೋಧ ಮಾಡ್ತೇನೆ. ದಯಮಾಡಿ ತಾವೆಲ್ಲ ಸಹಕಾರ ನೀಡಿದ್ರೆ ನಾನು ಖಂಡಿತ ಗೆಲ್ತೀನಿ. ಒಂದು ಸಹಕಾರ ಮಾಡಬೇಕು. ನೋಡಿ, ಯಜಮಾನರು ನಮ್ಮ ಅಶ್ವತ್ಥಣ್ಣವರು, ಗೋಪಣ್ಣವರು ಮತ್ತು ಚಿಕ್ಕಿಂಗ್ ಸ್ವಾಮಿಯವರು, ಗಿರೀಶ್ ಅವರು, ಇವರೆಲ್ಲ ನನಗೆ ನನ್ನ ವಿದ್ಯಾರ್ಥಿ ದಶೆಯಿಂದ ನೋಡಿರೋದ್ರಿಂದ ನನಗೆ ಸಹಕಾರ ನೀಡ್ತಾರೆ. ಮತ್ತು ತಾವು ಒಂದು ಗೊತ್ತಿರ್ತಕ್ಕಂಥ ಗೆಳೆಯರಿಗೆ, ಸಂಬಂಧಿಕರಿಗೆಲ್ಲ ಹೇಳ್ಬೇಕು. ಸರ್ ಗೋಪಣ್ಣ ಅವರು, ತಾವು ಅಧ್ಯಕ್ಷರಿದ್ದೀರಿ ಸುಣ್ಣದಕೇರಿ ಭಾಗಕ್ಕೆ. ದಯಮಾಡಿ ನನಗೆ ತಮ್ಮ ಈ ಭಾಗದ ಎಲ್ಲ ಅಮೂಲ್ಯವಾದ ಮತಗಳನ್ನ ಹಾಕಿಸ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ.
ಗ್ಯಾರಂಟಿ.
ಖಂಡಿತ. ಅಶ್ವತ್ಥಣ್ಣವರಿಗೆ ನಮಸ್ಕಾರ.
ನಮಸ್ಕಾರ.
ನನ್ನ ಬಗ್ಗೆ ನಿಮ್ಗೆ ಬಹಳ ವರ್ಷಗಳಿಂದ ನಿಮ್ ಜೊತೆ ಒಡನಾಟ ಇದೆ.
ಹೌದು ಹೌದು ಸರ್.
ನನ್ನ ಪ್ರಾಮಾಣಿಕತೆ, ನನ್ನ ನಿಷ್ಠಾವಂತ ಸೇವೆ ನಮ್ಮ ಸಮಾಜಕ್ಕೆ ನಾನು ಮಾಡ್ತಾ ಇರೋದು ತಮ್ಗೆ ತಿಳಿದಿದೆ.
ಹೌದು.
ದಯಮಾಡಿ ತಮ್ಮದು ಮತ್ತೆ ತಮ್ಮ ಎಲ್ಲ ಬಂಧುಗಳದು ಅಮೂಲ್ಯವಾದ ಮತವನ್ನ ಹಾಕಿಸಿ ನನ್ನನ್ನ ಆಯ್ಕೆ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರೆ.
ಆಯ್ತು ಸರ್, ದೇವರು ಒಳ್ಳೇದು ಮಾಡ್ತಾರೆ.
ನನ್ನ ಹೆಸರು ಡಾಕ್ಟರ್ ಪೂರ್ಣಾನಂದ ಅಂತ. ನಾನು ವೃತ್ತಿಯಲ್ಲಿ ಪಶುವೈದ್ಯ. ಕರ್ನಾಟಕ ರಾಜ್ಯ ಗಂಗಾಮತಸ್ಥರ ಸಂಘ ಬೆಂಗಳೂರು ಇದರ ರಾಜ್ಯ ಮಟ್ಟದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಮೈಸೂರು ತಾಲೂಕಿನಿಂದ ನಾನು ಒಬ್ಬ ಓರ್ವ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಮಾಡ್ತಾ ಇದ್ದೇನೆ. ನಾನು ಯಾಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ ಅಂದರೆ, ನನಗೆ ಕೆಲವು ಕನಸುಗಳಿದ್ದಾವೆ, ಒಂದು ವಿಷನ್ ಇದೆ, ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತಕ್ಕಂಥ ತುಡಿತ ಇದೆ. ಮುಖ್ಯವಾಗಿ ನನ್ನ ಸಮಾಜ, ನಮ್ಮ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿಯೂ ಕೂಡ ತುಂಬ ಹಿಂದುಳಿದಿದೆ. ನಮ್ಮಲ್ಲಿ ಸಂಘಟನಾ ಕೊರತೆ ತುಂಬ ಇದೆ. ನಾನು ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಮಾಜದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ಮುಖ್ಯವಾಗಿ ನಾನು ಈ ರಾಜ್ಯ ಮಟ್ಟದ ಗಂಗಾಮತಸ್ಥರ ಸಂಘದ ಚುನಾವಣೆಯಲ್ಲಿ ನಮ್ಮ ಬಸವ ಕಲ್ಯಾಣ ಎಂ ಎಲ್ ಎ ಇದ್ದಂಥ ವಿ ನಾರಾಯಣರಾವ್ ಅವ್ರನ್ನ ನಿಲ್ಲಿಸಿ ಅವರ ಪರವಾಗಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಕೇವಲ ಅಲ್ಪ ಮತದಿಂದ ಅವರು ಸೋಲನ್ನ ಕಾಣ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಏನನ್ನಿಸ್ತು, ನಾವು ಬೇರೆ ಬೇರೆ ಇವ್ರನ್ನ ಮಾಡಿ ಕೆಲಸ ನಿರೀಕ್ಷೆ ಮಾಡೋದಕ್ಕಿಂತ ನಾನೇ ಯಾಕೆ ಒಂದು ಪ್ರಯತ್ನ ಮಾಡಬಾರ್ದು ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ಸೊ ಆ ಕಾರಣಕ್ಕಾಗಿ ನಾನು ಒಂದು ನಿರ್ದೇಶಕರ ಸ್ಥಾನಕ್ಕೆ ಮೈಸೂರು ತಾಲೂಕಿನಿಂದ ಸ್ಪರ್ಧಿಸಿದ್ದೇನೆ. ಮೈಸೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ಕುಲ ಬಾಂಧವರು ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನಗೊಂದು ಅವಕಾಶ ನೀಡಿ, ನಾನು ನಿಮ್ಮ ಕೆಲಸವನ್ನ, ಸೇವೆಯನ್ನ, ಮುಖ್ಯವಾಗಿ ಸಮಾಜದ ಸಂಘಟನೆಯನ್ನ, ಯಾಕಂದ್ರೆ ನೋಡಿ ನಾವು ಸುಮಾರು ಜನ ವಿದ್ಯಾವಂತರಾಗಿದ್ದೀವಿ, ನೌಕರರಾಗಿದ್ದೀವಿ, ಸಮಾಜದ ಕಡೆ ಸಂಘದ ಕಡೆ ತಿರುಗಿ ನೋಡೋದೇ ಇಲ್ಲ. ಸೊ ಅವರನ್ನೆಲ್ಲ ಸಮಾಜದ ಕಡೆ ಸಂಘದ ಕಡೆ ತಿರುಗಿ ನೋಡುವಂಗೆ ಮಾಡಿ ಅವರ ದುಡಿಮೆಯಲ್ಲಿ ಒಂದು ಸಣ್ಣ ಭಾಗವನ್ನ ಸಮಾಜಕ್ಕೆ ಇಡ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, pay back to the society ಅಂತ. ನಾನು ಸಮಾಜದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ನಾನು ಡಿಗ್ರಿ ತಗೊಂಡಿದ್ದೀನಿ, ಜಾತಿಯ ಹೆಸರಿನಲ್ಲಿ ನಾನು ಕೆಲಸ ತಗೊಂಡಿದ್ದೀನಿ, ಅದರ ಅನ್ನವನ್ನ ಉಣ್ತಾ ಇದ್ದೇನೆ. ಸೊ ನಾನು ಈಗ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡ್ಬೇಕಂತಕ್ಕಂಥದ್ದು ನನ್ನ ಒಂದು ಆಸೆ ಮತ್ತೆ ಅಭಿಲಾಷೆ. ಸೊ ಈ ಕಾರಣಕ್ಕಾಗಿ ಇಡೀ ನನ್ನ ಗಂಗಾಮತಸ್ಥ ಸಮುದಾಯದಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಮೈಸೂರು ತಾಲೂಕಿನ ಎಲ್ಲ ಗಂಗಾಮತಸ್ಥ ಬಂಧುಗಳು ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಆಯ್ಕೆ ಮಾಡಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ, ಮತ್ತೆ ತಮ್ಮ ನಂಬಿಕೆ ವಿಶ್ವಾಸಕ್ಕೆ ಎಂದೂ ಕೊರತೆ ಬರದೇ ಇದ್ದಾಗೆ ನಾನು ನಡ್ಕೊಳ್ತೀನಿ ಅನ್ನೋ ಭರವಸೆಯನ್ನು ನೀಡ್ತಾ ನನ್ನ ಮಾತುಗಳು. ಇದು ಸಂಪೂರ್ಣ ಸುಳ್ಳು. ನಾನು ಈಗಾಗಲೇ ಹೇಳಿದ್ದೀನಿ, ಈಗ ನನಗೆ ಅರವತ್ತನೇ ವಯಸ್ಸದ ಅಂಚಿಗೆ ಬಂದಿದ್ದೇನೆ. ನಾನು ನನ್ನ ತಂದೆ ಸಣ್ಣ ವಯಸ್ಸಿನಿಂದ ಕರ್ಕೊಂಡು ನಮ್ಮ ಜನಾಂಗದ ಸಂಘಟನೆಯಲ್ಲಿ ತೊಡಗಿದ್ದವನು. ನಾನು ನಲವತ್ತು ವರ್ಷಗಳಿಂದ ಈ ಸಮಾಜದ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥವನು. ಇದುವರೆಗೆ ನೇರವಾಗಿ ಹೇಳ್ತಿದ್ದೀನಿ, ಒಂದೇ ಒಂದು ಪದಾಧಿಕಾರಿತ್ವಕ್ಕೆ ನಾನು ಆಸೆ ಪಟ್ಟವನಲ್ಲ. ಬೇರೆಯವ್ರನ್ನ ಮಾಡ್ತಾ ಇದ್ದೆ, ಅವ್ರಿಗೆ ಹಿಂಬಾಲಕನಾಗಿ ಕೆಲಸ ಮಾಡ್ತಾ ಇದ್ದೆ, ಅವ್ರನ್ನ ಮುಂಚೂಣಿಯಲ್ಲಿ ಬಿಡ್ತಿದ್ದೆ. ಈ ಬಾರಿ ನಾನು ಯಾಕೆ ಪ್ರಯತ್ನ ಮಾಡ್ತಾ ಇದ್ದೇನೆ ಅಂದ್ರೆ, ನಾನೇ ನಿಂತಿದ್ದು ಈ ಸಮಾಜಕ್ಕೆ ಏನಾದ್ರು ಬದಲಾವಣೆ ತರಕ್ಕೆ ಸಾಧ್ಯ ಆದ್ರೆ ಪ್ರಯತ್ನ ಮಾಡಬೇಕು ಅನ್ನೋ ಒಂದು ಏಕೈಕ ಕಾರಣಕ್ಕೆ ಬಂದಿದ್ದೇನೆ. ಮತ್ತೆ ತಮ್ಮ ಗಮನಕ್ಕಿರ್ಲಿ, ನಾನು ರಾಷ್ಟ್ರ ಮಟ್ಟದಲ್ಲಿ ಸಂಘಟನೆ ಮಾಡಿದಂಥವನು. ರಾಷ್ಟ್ರೀಯ ಮೀನುಗಾರರ ಸಂಘ, ನ್ಯಾಷನಲ್ ಅಸೋಸಿಯೇಷನ್ ಆಫ್ ಫಿಶರ್ಮನ್ ಅಂತ ಅದನ್ನ ಕರ್ನಾಟಕದಲ್ಲಿ ಕಟ್ಟಿದ್ದೇನೆ. ಅದು ನಾನೇ ಕಟ್ಟಿದಂತ ಸಂಘಟನೆ. ಅದಕ್ಕೆ ನಾನು ಅಧ್ಯಕ್ಷ ಆಗ್ಲಿಲ್ಲ, ಪ್ರಧಾನ ಕಾರ್ಯದರ್ಶಿ ಆಗ್ಲಿಲ್ಲ, ಯಾವ ಪದಾಧಿಕಾರಿಯೂ ಆಗ್ಲಿಲ್ಲ. ಕೇವಲ ಒಬ್ಬ ಸಲಹೆಗಾರನಾಗಿದ್ದುಕೊಂಡು ಮಂಗಳೂರಿನ ಮೊಗವೀರ ಸಮಾಜದ ಡಾಕ್ಟರ್ ದೇವಿ ಪ್ರಸಾದ್, ಸಾಗರದ ಪತ್ರಕರ್ತ ರವಿಕುಮಾರ್ ಇವ್ರನ್ನ ನಾನು ಪದಾಧಿಕಾರಿ ಮಾಡ್ತೇನೆ. ಸೊ ನನಗೆ ಆ ಥರದ್ದು ಸ್ವಾರ್ಥದ ಹಿನ್ನೆಲೆಯಿಂದ ನಾನು ಇವತ್ತು ಬರ್ತಾ ಇಲ್ಲ. ಕಾರಣ, ನಾನು ನಿವೃತ್ತನ ಅಂಚಿನಲ್ಲಿ ಇನ್ನ ನಿವೃತ್ತನಾದ್ರೆ ನನಗೆ ಸ್ವಲ್ಪ ಸಮಯ ಸಿಗುತ್ತೆ. ಆ ಸಮಯವನ್ನ ಸಂಪೂರ್ಣ ನೂರಕ್ಕೆ ನೂರು ಸಮಾಜದ ಕೆಲಸಕ್ಕೆ ಬಳಸಬೇಕು ಅನ್ನೋ ಕಾರಣಕ್ಕೆ ಬರ್ತಾ ಇದ್ದೀನಿ. ಅದು ಸಂಪೂರ್ಣ ತಪ್ಪು ತಿಳುವಳಿಕೆ. ಈಗ ನಾನು ಯಾಕೆ ಬರ್ತಾ ಇದ್ದೀನಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಮತ್ತೆ ಇದರಲ್ಲಿ ಯಾವ ಸ್ವಾರ್ಥ, ಅಧಿಕಾರದ ಲಾಲಾಸೆ ಈ ಥರದ್ದು ಯಾವುದನ್ನೂ ಹೊಂದಿದ್ದಂತ ಮನುಷ್ಯ ಅಲ್ಲ. ಯಾಕಂದ್ರೆ ನನ್ನನ್ನ ನನ್ನ ಸಮಾಜ, ಅದರಲ್ಲೂ ಪ್ರಜ್ಞಾವಂತ ಸಮಾಜ, ಅದರಲ್ಲೂ ಮುಖ್ಯವಾಗಿ ವಿದ್ಯಾವಂತ ಸಮಾಜ ನನ್ನನ್ನು ಹತ್ತಿರದಿಂದ ನೋಡಿದೆ. ಇವತ್ತಿಗೂ ಹರಿಗೋಲು ಹಾಕೊಂಡು ಮೀನು ಹಿಡಿತಾ ಇರ್ತಕ್ಕಂಥ ಸಮುದಾಯಕ್ಕೆ ಮೇನ್ ಸ್ಟ್ರೀಮ್ಗೆ, ಮುಖ್ಯ ವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರ ನೋವು ದುಃಖ ದುಮ್ಮಾನಗಳನ್ನ ಸರ್ಕಾರದ ಮಟ್ಟಕ್ಕೆ ತಗೊಂಡೋಗಿ ಇಡ್ಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ನಾನು ಇದನ್ನ ಇಡೀ ಸಮಾಜನ ಒಂದು ಜನಚಳುವಳಿಯ ರೂಪದಲ್ಲಿ, ಒಂದು ಚಳುವಳಿಯ ರೂಪದಲ್ಲಿ ಕಟ್ಟಬೇಕು ಅನ್ನೋ ಕನಸನ್ನ ಇಟ್ಕೊಂಡು ಬಂದಿದ್ದವನು. ಸುಮ್ಮನೆ ಏನೋ ಒಂದು ಅಧಿಕಾರ ಸಿಗುತ್ತೆ, ಕೂಲಿಂಗ್ ಗ್ಲಾಸ್ ಹಾಕೊಂಡು ಶೂ ಹಾಕೊಂಡು ವೇದಿಕೆ ಮೇಲೆ ಕೂತ್ಕೊಳ್ಳಂತ ವ್ಯಕ್ತಿ ಅಲ್ಲ ನಾನು. ಮತ್ತೆ ನಾನು ಇಂತಹ ನೂರಾರು ಸಂಘಟನೆಯನ್ನ ಕಟ್ಟಿ ಬಂದಿರತಕ್ಕಂಥವನು. ಎಲ್ಲ ಇಡೀ ಜನತೆಗೆ ಗೊತ್ತಿದೆ. ಮೂಲ ಅಹಿಂದ ಕಟ್ಟದ ಸಂಸ್ಥಾಪಕರಲ್ಲಿ ನಾನೊಬ್ಬ. ದಲಿತ ಚಳವಳಿ, ರೈತ ಚಳವಳಿ, ಪರಿಸರ ಚಳವಳಿ, ಈ ಹಿನ್ನೆಲೆಯಲ್ಲಿ ಬಂದಂತವನ್ನ ನಾನು. ನನ್ನ ಜನಾಂಗ ಒಂದು ಹಿಂದುಳಿದ ಜನಾಂಗ, ಅತ್ಯಂತ ತುಂಬಾ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತಳಮಟ್ಟದಲ್ಲಿರ್ತ ಜನಾಂಗ. ಇದಕ್ಕೆ ನಾನು ಏನಾದರೂ ಈ ಸಮಾಜಕ್ಕೆ ಮಾಡಬೇಕು ಅನ್ನೋ ಕಾರಣಕ್ಕೆ ಬರ್ತಿದ್ದೇನೆ ವಿನಃ ಇನ್ಯಾವ ಆಸೆ, ಸ್ವಾರ್ಥ ಯಾವುದೂ ಇಲ್ಲ ಅಂತ ಸ್ಪಷ್ಟಪಡಿಸ್ತಾ. ಈ ಆರೋಪ ಯಾರು ಮಾಡಿದ್ರು ಅಂತ ಕೇಳ್ಬೋದಾ? ಪ್ರತಿಸ್ಪರ್ಧಿ ಯಾರು ಮಾಡಿದ್ದಾರೋ ಅವ್ರದ್ದು ಸಂಪೂರ್ಣ ತಪ್ಪು ತಿಳುವಳಿಕೆ, ತಪ್ಪು ನುಡಿಗಳು ಮತ್ತೆ ದಿಕ್ಕು ತಪ್ಪಿಸುವ ಹೇಳಿಕೆ. ಯಾಕೆ ಅಂತ ಹೇಳ್ತೇನೆ, ನಾನು ಈ ಮೈಸೂರು ಭಾಗಕ್ಕೆ ಬಂದು ಮೂವತ್ತು ವರ್ಷಗಳಾಗಿದೆ. ನಂಜನಗೂಡಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ ನಂತರ ಮೈಸೂರು ತಾಲೂಕಿನಲ್ಲೇ ಇಡೀ ನನ್ನ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೆ. ಆ ದಿನದಿಂದ ಹಳೆ ಕಟ್ಟಡ ಇತ್ತು, ಎಲ್ಲಿ ಸೋನಾರ್ ಬೀದಿಯಲ್ಲಿ ನಂಜುಂಡಪ್ಪನವ್ರು ಬದುಕಿದ್ರು. ಆ ಕಾಲದಿಂದ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಶ್ರೀನಿವಾಸ್ ಅವರು, ನಮ್ಮ ನಂಜನಗೂಡು ಶ್ರೀನಿವಾಸ್ ಅವರು ಅಧ್ಯಕ್ಷರಾಗಿದ್ರು. ಇದೇ ವಸಂತಮ್ಮ ಅವರು, ಪ್ರೊಫೆಸರ್ ವಸಂತಮ್ಮ ಅವ್ರನ್ನ ಕರ್ಕೊಂಡು ಬಂದು ಅಧ್ಯಕ್ಷರು ಮಾಡೋದ್ರಲ್ಲಿ ನನ್ನ ಪಾತ್ರ ಬಹುದೊಡ್ಡದಿದೆ. ಆಗ ಇದೇ ವ್ಯಕ್ತಿ ಯಾರು ಪ್ರತಿಸ್ಪರ್ಧಿ ನನ್ನ ಮೇಲೆ ಆರೋಪ ಮಾಡಿದ್ರಲ್ಲ, ಜನಕ್ಕೆ ಗೊತ್ತಿರಲಿಲ್ಲ. ಬಹುಶಃ ಆತನ ಹುಟ್ಟಿದ್ನ ಇಲ್ವೋ ಗೊತ್ತಿಲ್ಲ ನನಗೆ. ಅದು ಬಹಳ ತಪ್ಪು ಮತ್ತೆ ಅತ್ಯಂತ ಕೀಳು ಅಭಿರುಚಿಯ ಒಂದು ವಿಚಾರ. ಈಗ ಮೈಸೂರು ನಗರ ನಗರ ಬೆಳೀತಿದ್ದಂಗೆ ಮಳವಳ್ಳಿ, ಬನ್ನೂರು, ಟಿ ನರಸೀಪುರ, ನಂಜನಗೂಡು, ಹುಣಸೂರು, ಪಿರಿಯಾಪಟ್ಟಣ ಇಲ್ಲಿಂದೆಲ್ಲ ಜನ ಬಂದು ಬದುಕಿಗಾಗಿ ನಗರದಲ್ಲಿ ಬದುಕನ್ನ ಕಂಡುಕೊಂಡಿದ್ದಾರೆ. ನಾನು ಮೂವತ್ತು ವರ್ಷಗಳಿಂದ ಇಲ್ಲಿದ್ದೇನೆ. ಇದೇ ವಸಂತಮ್ಮನವರು ಅಧ್ಯಕ್ಷರಾಗಿದ್ದಾರೆ, ಗೌರವಾಧ್ಯಕ್ಷ, ರಾಜ್ಯ ಮಟ್ಟದ ಗೌರವಾಧ್ಯಕ್ಷರಾಗೋದ್ರಲ್ಲಿ ನನ್ನ ಪಾತ್ರ ಇದೆ. ಅವರು ಕೂಡ ಮಳವಳ್ಳಿಯವರೇ. ಈ ಭಾಗದಲ್ಲಿ ಮಳವಳ್ಳಿ, ಬನ್ನೂರು ಸುತ್ತಮುತ್ತಿನ ಭಾಗದವರು ಹೆಚ್ಚಿದ್ದಾರೆ. ಮತ್ತೆ ಈ ತಿಲಕ್ ನಗರದಲ್ಲಿ, ಸುಣ್ಣದಕೇರಿಯಲ್ಲಿ, ನಮ್ಮ ಬೆಸ್ತಿಗೇರಿ ವಿದ್ಯಾರಣ್ಯಪುರಂನಲ್ಲಿ ನಮ್ಮ ಸಮುದಾಯದ ರಕ್ತ ಸಂಬಂಧಿಗಳು ಹೆಚ್ಚು ಜನ ಇದ್ದಾರೆ. ಆದ್ರೆ ನೀವು ಸೋಲಿನ ಭೀತಿಯಿಂದ ಅಥವಾ ನಮ್ಮ ಸಮಾಜವನ್ನು ದಿಕ್ಕು ತಪ್ಪಿಸೋ ರೀತಿಯಿಂದ ಅಪಪ್ರಚಾರ ಮಾಡಬೇಡಿ. ನಿಮ್ಮ ಪಾಡಿಗೆ ನೀವು ಮತ ಕೇಳಿ, ನಿಮ್ಮ ಶ್ರಮ ಸಾಮರ್ಥ್ಯ ನೀವು ಜನಕ್ಕೆ ಪ್ರಚಾರ ಮಾಡಿ, ನನ್ನ ಶ್ರಮ ಸಾಮರ್ಥ್ಯ ನಾನು ಪ್ರಚಾರ ಮಾಡ್ತೇನೆ. ಪ್ರಚಾರ ಅವ್ರಿಗೆ ಯಾವತ್ತಿಗೂ ಸೂಕ್ತ ಅಲ್ಲ. ಚುನಾವಣೆ ಜುಲೈ ತಿಂಗಳ ಆರನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ನಮ್ಮ ಮೈಸೂರು ಜಿಲ್ಲಾ ಗಂಗಾಮತಸ್ಥರ ಸಂಘದ ವಿದ್ಯಾರ್ಥಿ ನಿಲಯದ ಆವರಣದಲ್ಲಿ ನಡೀತಾ ಇದೆ. ಮಾರುತಿ ಟೆಂಪಲ್ ರಸ್ತೆ, ಗಂಗೋತ್ರಿ ಲೇಔಟ್. ದಯಮಾಡಿ ಬಂದು ಎಲ್ಲ ಬಂಧುಗಳು, ಮತದಾರ ಕುಲಬಾಂಧವರು ಬಂದು ಮತದಾನ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಮತದಾರರಲ್ಲಿ ನನ್ನ ಮನವಿ, ನಿಮ್ಮ ಆಧಾರ್ ಕಾರ್ಡು ಅಥವಾ ಪ್ಯಾನ್ ಕಾರ್ಡು ಅಥವಾ ವೋಟರ್ I D card ಅಥವಾ ಡ್ರೈವಿಂಗ್ ಲೈಸೆನ್ಸ್, ಈ ನಾಲ್ಕರಲ್ಲೂ ನಿಮ್ಮ ಭಾವಚಿತ್ರ ಇರುತ್ತೆ. ಆ ಭಾವಚಿತ್ರ ಒಳಗೊಂಡಂತದ್ದನ್ನ ತಾವು ತಂದ್ರೆ ಒರಿಜಿನಲ್ಲೇ ತರಬೇಕು. ದಯಮಾಡಿ ಯಾರು ಜೆರಾಕ್ಸ್ ತರಬಾರ್ದು, ಒರಿಜಿನಲ್ಲೇ ತಂದ್ರೆ ನಮ್ಮ ಚುನಾವಣಾಧಿಕಾರಿಗಳು ಅದನ್ನ ನೋಡಿ ಪರಿಶೀಲನೆ ಮಾಡಿ ನಮಗೆ ಮತದಾನಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಪ್ರಾಮಾಣಿಕವಾಗಿ ಪ್ರತಿ ಮನೆ ಮನೆಗೂ ಪ್ರತಿ ಮತದಾರರ ಬಾಗಿಲಿಗೆ ಹೋಗಿ ಕೈ ಮುಗಿದು ಮತದಾನವನ್ನ ಕೇಳ್ತಾ ಇದ್ದೇನೆ. ಯಾವುದೇ ತರವಾದಂಥ ಆಮಿಷಗಳು ಇದನ್ನ ನಾನು ಒಡ್ತಾ ಇಲ್ಲ. ನನ್ನ ಕೆಲಸ, ನನ್ನ ಸೇವೆ, ನಾನು ಮಾಡಿದಂತ ಒಂದು ಪರಿಶ್ರಮದ ಸಂಘಟನೆ ಇದ್ರೆ ನನಗೆ ಮಾತ್ರ ಓಟ್ ಹಾಕಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಖಂಡಿತ ಅವರು ನಮ್ಮ ಜೊತೆಗೆ ಇರಲೇಬೇಕು. ನಾವ್ಯಾರು ದಾಯಾದಿಗಳಲ್ಲ ಅಥವಾ ವಿರೋಧಿಗಳಲ್ಲ. ನಾವೆಲ್ಲ ಒಟ್ಟಿಗೆ ಸೇರಿ ಮತ್ತೆ ಸಮಾಜವನ್ನ ಕಟ್ಟಲೇಬೇಕು. ಈ ಚುನಾವಣೆ ಬರುತ್ತೆ ಹೋಗುತ್ತೆ, ನಾನು ಗೆಲ್ಲೂಬಹುದು ಸೋಲ್ಲೂಬಹುದು, ಅದ್ರ ಬಗ್ಗೆ ನಾನು ಚಿಂತನೆನೇ ಇಲ್ಲ. ನನಗೆ ಬಹಳ ಜನ ಹೇಳ್ತಾ ಇದ್ರು, ನೀವು ರಾಷ್ಟ್ರ ಮಟ್ಟ ರಾಜ್ಯ ಮಟ್ಟದಲ್ಲೆಲ್ಲ ಸಂಘಟನೆ ಮಾಡಿದ್ದೀರಿ, ಯಾಕೆ ಈ ತರ ಒಂದು ಸಣ್ಣ ಪೋಸ್ಟಿಗೆ ಬರ್ತೀರಿ, ಮತ್ತೆ ಯಾರೋ ಎದುರು ನಿಂತು ಬಿಟ್ಟಿದ್ದೀರಿ, ನಿಮ್ಮ ವ್ಯಕ್ತಿತ್ವ ಘನತೆ ಬಹಳ ಹಂಗೆ ಹಿಂಗೆ ಅಂತ. ನಾನು ನನ್ನ ಸಮಾಜದ ಕಟ್ಟ ಕಡೆಯ ಮನುಷ್ಯ, ನನ್ನ ಸಮಾಜದ ಕಟ್ಟ ಕಡೆಯ ಮನುಷ್ಯ ಅಂತ ನಾನು ಭಾವಿಸಿರ್ತಕ್ಕಂಥದ್ದು ಇರ್ಬೋದು. ನಾನು ಸ್ವಲ್ಪ ವಿದ್ಯೆ ಮಾಡಿದ್ದೀನಿ, ಓದ್ಕೊಂಡಿದ್ದೀನಿ, ಒಳ್ಳೆ ಹುದ್ದೆಲಿದ್ದೀನಿ. ಹಂಗಂದ ತಕ್ಷಣ ನಾನೇನು ದೊಡ್ಡ ಮನುಷ್ಯ ಅಲ್ಲ. ಸಮಾಜದೊಳಗೆ ನಾನು ಕಟ್ಟ ಕಡೆಯ ಮನುಷ್ಯ. ನಾನೇ ಕಟ್ಟ ಕಡೆಯ ಮನುಷ್ಯ ಆದ್ಮೇಲೆ ನಾನು ಸೋತ್ರೇನು ಗೆದ್ರೇನು, ನನಗೆ ಅದೇ ಮನಸ್ಥಿತಿಯಲ್ಲಿ ನಾನು ಸ್ಥಿತಪ್ರಜ್ಞನಾಗಿಯೇ ಸ್ವೀಕಾರ ಮಾಡ್ತೇನೆ, ಸಮಾಜಕ್ಕಾಗಿ ಕೆಲಸ ಮಾಡ್ತೇನೆ.